ಚಿಪ್ಸ್ ಒಳಗಡೆ ಮೊಟ್ಟೆ ಹೊಡೆದು ಆಮ್ಲೆಟ್ ಥರ ಮಾಡ್ತಿರೋ ವಿಡಿಯೋ ಎಲ್ಲ ಕಡೆ ಬರ್ತಾ ಇತ್ತು. ಅದನ್ನ ನಾವು ಯಾಕೆ ಟ್ರೈ ಮಾಡಬಾರ್ದು ಅಂತ ಅದಕ್ಕೆ ಬೇಕಾಗಿರೋದೆಲ್ಲ ತಗೊಬಂದ್ವಿ. ಏನೆಲ್ಲ ಬೇಕು ಅಂದರೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಮೆಣಸಿನ್ಕಾಯಿ, ಮೊಟ್ಟೆ ಮತ್ತು ಚಿಪ್ಸು. ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ದೀವಲ್ಲ, ಹೇಗೆ ಬರುತ್ತೋ ಅನ್ನೋ ಎಕ್ಸೈಟ್ಮೆಂಟ್ ಬೇರೆ ಇತ್ತು. ಮೊದಲಿಗೆ ಚಿಪ್ಸ್ನ ಪುಡಿ ಮಾಡ್ಕೊಳ್ಳಿ, ಆಮೇಲೆ ಕೊತ್ತಂಬರಿ, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮೊಟ್ಟೆ ಹಾಕೋದನ್ನ ಮರಿಬೇಡಿ, ಅದೇ ಮೇನ್ ಐಟಮ್ ಇದರಲ್ಲಿ. ಈ ಎಲ್ಲ ಐಟಮ್ನು ಅದೇ ಕವರ್ ಒಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಮ್ಮ ಯಜಮಾನ್ರು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಾರೆ ಅಂತ. ಇನ್ನೊಂದು ಕಡೆ ನಾನು ಬಿಸಿನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೆ. ಇದೆಲ್ಲ ಮಿಕ್ಸ್ ಆದಮೇಲೆ ಅದನ್ನ ಕವರ್ ಮಾಡಿ ಈ ಥರ ನೀರಿಗೆ ಇಡಬೇಕು. ಒಂದು ಐದು ಹತ್ತು ನಿಮಿಷ ಬೇಯಿಸಬೇಕು.
ಐದತ್ತು ನಿಮಿಷ ಬೇಯಿಸ್ಬಿಟ್ರೆ ಬೆಂದಿರಲ್ಲ ಅಲ್ಲಿ, ಅದಕ್ಕೆ ಅವಾಗ ಅವಾಗ ಅಡುಗೆ ಮಾಡಬೇಕು ಅಂತ ಹೇಳೋದು ಮೇಡಮ್. ಮತ್ತೆ ಬೇಯಿಸೋದಕ್ಕೆ ನೀರೊಳಗೆ ಹಾಕಿದ್ರು, ಬೇಯಿಸಾದ್ಮೇಲೆ ತೆಗೆದ್ರು, ಇನ್ನೂ ಕೂಡ ಒಳಗಡೆ ಅದು ಬೆಂದಿರಲಿಲ್ಲ, ಹಾಗೆ ಹಸಿ ಹಸಿಯಾಗಿತ್ತು. ಇನ್ನೊಂದೇನೆಂದರೆ ಇದು ಪ್ಲಾಸ್ಟಿಕ್ನಲ್ಲಿ ಬೇಯಿಸಿರೋದ್ರಿಂದ ತಿನ್ನೋಕೆ ಹೋಗ್ಬೇಡಿ. ಇನ್ನೊಂದು ಮೆಥಡ್ ಹೇಳ್ತೀವಿ, ಆ ರೀತಿ ಮಾಡ್ಕೊತೀನಿ. ಟೇಸ್ಟು ಆಮ್ಲೆಟ್ ಥರನೇ ಇರುತ್ತೆ, ಮತ್ತೇನು ಚೇಂಜ್ ಆಗಲಿಲ್ಲ. ಆಮ್ಲೆಟ್ಗೆ ಹಾಕೋ ಪದಾರ್ಥಗಳನ್ನೆಲ್ಲ ಹಾಕಿ ಚಿಪ್ಸ್ನ ಪುಡಿ ಪುಡಿ ಮಾಡಿ ಎರಡು ಮೊಟ್ಟೆನ ಒಡೆದು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಏನು ಸರ್, ನೀವು ಬರೀ ಎರಡೇ ಮೊಟ್ಟೆ ಹೊಡೆದಿದ್ದಾ?
ಎರಡು ಮೊಟ್ಟೆ ನಿಂಗೆ, ಎರಡು ಮೊಟ್ಟೆ ನನಗೆ. ಎಷ್ಟು ಮೊಟ್ಟೆ ಆದರೇನು, ನಾವಿಬ್ಬರೇ ತಿನ್ನೋದಲ್ಲವಾ?
ಒಂದೆಣ್ಣು ಹೇಗೆಲ್ಲ ತನ್ನ ನೋವು ಸಹಿಸ್ಕೋತಾಳೆ ಗೊತ್ತಾ? ತಂದೆ ತಾಯಿಗೆ ಹೇಳಿದ್ರೆ ಅವ್ರೆಲ್ಲಿ ಕೊರಗ್ತಾರೆ ಅನ್ಕೋತಾಳೆ, ಸ್ನೇಹಿತರಿಗೆ ಹೇಳಿದ್ರೆ ಮಾನ ಮರ್ಯಾದೆ ಹೋಗುತ್ತೆ ಅಂತ, ಅಕ್ಕಪಕ್ಕದವ್ರು ಇನ್ನೂ ಹಾಡ್ಕೊಂಡು ನಗ್ತಾರೆ ಅಂತ ಹೇಳೋದೇ ಇಲ್ಲ ಏನು, ಸಂಬಂಧಿಕರಿಗೆ ಹೇಳಿದ್ರೆ ತುಂಬ ಚುಚ್ಚು ಮಾತಾಡ್ತಾರೆ ಅಂತ. ಇಷ್ಟೆಲ್ಲ ನಾವು ಮನಸ್ಸಲ್ಲಿದ್ರು ನಾ ಗೋಡೆ ಮಧ್ಯೆ ಕಣ್ಣೀರು ಹಾಕಿ ಆಚೆ ನಗ್ನಗ್ತಾ ಇರ್ತಾಳೆ. ಅದಕ್ಕೇನೆ ಹೆಣ್ಣನ್ನ ಸಹನಾಮೂರ್ತಿ ಅಂತ ಹೇಳೋದು.